ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ಜನಪ್ರಿಯ ಶಾಸಕರಂತ ಬಸವರಾಜ ಮತ್ತಿಮಠ ಅವರಿಗೆ.
ಸರ್ ಸರ್ ಎಲ್ಲರೂ
ಫೋಟೋ ಕಾಣಲ್ಲ, ತೊಗೊಂಡ್ರೆ ತೊಗೊಂಡ್ರೆ ಒಂದು ಸೆಕೆಂಡ್ ಕಡೆ.
Okay sir.
ದೇಶದ ಪ್ರಧಾನಮಂತ್ರಿಗಳಾದ ಸರ್ ನರೇಂದ್ರ ಮೋದಿಜಿಯವರ 17 ಸೆಪ್ಟೆಂಬರ್ ಹುಟ್ಟುಹಬ್ಬ ವಿಶೇಷ ಅಂಗವಾಗಿ ಇವತ್ತು ಸೇವಾ ಪಾಕ್ಷಿಕ ಅಂತಕ್ಕಂಥದ್ದು ಇವತ್ತು ಸ್ವಚ್ಛ ಅಭಿಯಾನ ಆಗಿರ್ಬೋದು, ಸಸಿ ನಡೀತಕ್ಕಂಥ ಕಾರ್ಯಕ್ರಮ ಆಗಿರ್ಬೋದು, ಹೆಲ್ತ್ ಕ್ಯಾಂಪ್ ಆಗಿರ್ಬೋದು, ಆರೋಗ್ಯ ಶಿಬಿರ ಆಗಿರ್ಬೋದು, ಈ ರೀತಿ ಅನೇಕ ಒಂದಿಲ್ಲ ಒಂದು ಕಾರ್ಯಕ್ರಮಗಳು ಇವತ್ತು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಇಡೀ ದೇಶದಂತ ನಡೀತಕ್ಕಂಥ ಇದೊಂದು ಕಾರ್ಯಕ್ರಮದಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಕಲಬುರಗಿ ಗ್ರಾಮಾಂತರ ಗ್ರಾಮೀಣ ಮತಕ್ಷೇತ್ರದಿಂದ ಇವತ್ತು ಹೆಲ್ತ್ ಶಿಬಿರ ಮತ್ತು ಬ್ಲಡ್ ಡೊನೇಟ್ ಕಾರ್ಯಕ್ರಮ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ನಾವು ಹೈಕೊಂಡಿದ್ದೇವೆ. ಒಂದು 100 ಮಂದಿಕ್ಕಿಂತಲೂ ಹೆಚ್ಚು ಬ್ಲಡ್ ಕೊಡ್ತಕ್ಕಂಥ ಕಾರ್ಯಕ್ರಮ ಇವತ್ತೆಲ್ಲ ನಮ್ಮ ಪಕ್ಷದ ಮುಖಂಡರು, ನಮ್ಮೆಲ್ಲ ಕಾರ್ಯಕರ್ತರು, ಹೆಲ್ತ್ ಕ್ಯಾಂಪ್ ಎಲ್ಲರೂ ಕೂಡ ಇವತ್ತು ಬಂದಿದ್ದಾರೆ. ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಒಂದು 100 ಮಂದಿಕ್ಕಿಂತಲೂ ಹೆಚ್ಚಿಗೆ ಹೆಲ್ತ್ ಶಿಬಿರ ಆಗಿರ್ಬೋದು ಮತ್ತು ಬ್ಲಡ್ ಡೊನೇಟ್ ಬ್ಲಡ್ ಕ್ಯಾಂಪ್ ಆಗಿರ್ಬೋದು, ಅನೇಕ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಭಾಗವಹಿಸಿದ. ಇವತ್ತು ದೇಶದ ಪ್ರಧಾನಮಂತ್ರಿಗಳು ಅವ್ರ ಜೊತೆಯಲ್ಲಿ ಅನೇಕ ಇವತ್ತು ಕಣ್ಣಿನ ತಪಾಸಣೆ ಆಗಿರ್ಬೋದು, ಅನೇಕ ಬೇರೆ ಬೇರೆ ಕಾರ್ಯಕ್ರಮ, ಒಂದಿಲ್ಲ ಒಂದು ಕಾರ್ಯಕ್ರಮ, ಅನೇಕ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಇವತ್ತೆಲ್ಲ ನಾವು ಜಿಲ್ಲಾದ ಮುಖಂಡರು, ನಮ್ಮ ಪಕ್ಷದ ಎಲ್ಲ ಮುಖಂಡರು, ನಮ್ಮ ಗ್ರಾಮೀಣ ಮತಕ್ಷೇತ್ರದ ನಮ್ಮ ಪಕ್ಷದ ಎಲ್ಲ ಮುಖಂಡರು ನೇತೃತ್ವದಲ್ಲಿ ಇವತ್ತು ಕೊಡ್ತಕ್ಕಂಥ ಕೆಲಸ ನಡೆದಿದೆ. ನಮ್ಮ ಯುವ ಮೋರ್ಚಾ ಅಧ್ಯಕ್ಷರಾದ ಶರಣಗೌಡರು ಕೂಡ ಅವರು ಇವತ್ತು ಬ್ಲಡ್ ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಈ ರೀತಿ ಅನೇಕ ನಮ್ಮ ಪಕ್ಷ ಹಿರಿಯ ಮುಖಂಡರು ಕೂಡ ಬ್ಲಡ್ ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತೆಲ್ಲರಿಗೂ ಕೂಡ ಇವತ್ತು ಅಭಿನಂದನೆಗಳು ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ.
ದಸರಾ ಮತ್ತು ದೀಪಾವಳಿ ವಿಶೇಷವಾಗಿ GST ಕಮ್ಮಿ ಮುಖಾಂತರ ಇಡೀ ಮಧ್ಯಮ ವರ್ಗದ ಸಣ್ಣ ಕಾರ ಕೆಲಸ ಮಾಡಿದಂಥವರಿಗೆ ಮತ್ತು ಎಲ್ಲರಿಗೂ ಕೂಡ ಇವತ್ತು ಹಾಲಿಂದ ಇರ್ಬೋದು, ಹರವೊಂದು ದರದಲ್ಲಿ ಇವತ್ತು ಅನೇಕ ರೀತಿಯಲ್ಲಿ ಕಾಣುತ್ತದೆ. 4 ಸ್ಲ್ಯಾಬ್ ಉಳಿತಕ್ಕಂಥ ಕೆಲಸ ಮಾಡಿದ್ರು. ಅವಾಗ ಎಲ್ಲ ತೆಗೆದು ಎರಡೇ ಮಾಡಿದ 5%, 18% ಅಂತ ಎಲ್ಲ ಇಳಿಸಿದಾರೆ. ಅನೇಕ ಇವತ್ತು ಮಧ್ಯಮದ ಅನೇಕ ಇದರಿಂದ ಫೈದೆ ಆಗ್ತಕ್ಕಂಥ ಕೆಲಸ ಆಗ್ತಾಯಿದೆ. ಇವತ್ತು ಬರೀ ಅನೇಕ ದಿನದ ನಿನ್ನೆ ಇವತ್ತು GST ಕಡಿಮೆ ಸ್ವೀಟ್ ಹಂಚೋ ಮುಖಾಂತರ ಇವತ್ತು ವಿಜೃಂಭಣೆ ಕೂಡ ನಾವು ಕಾರ್ಯ ಕ್ಷೇತ್ರದಲ್ಲಿ ಜಿಲ್ಲಾದಲ್ಲಿ ಮಾಡಿದ್ದೇವೆ. ಅದ್ರ ಜೊತೆಗೆ ಎಲ್ಲ ಜನ ಇಡೀ ರಾಜ್ಯದಂತ ಜನ, ದೇಶದ ಜನ ಖುಷಿ ಇರ್ತಕ್ಕಂಥ ಕೆಲಸ ಇವತ್ತು ನರೇಂದ್ರ ಮೋದಿಜಿ ಅವರ ನೇತೃತ್ವದ ಮತ್ತು ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಕೂಡ GST ಮುಖದ ಕಡಿಮೆ ಮಾಡ್ತಕ್ಕಂಥ ಈ ದೇಶದ ಜನರಿಗೆ ದಸರಾ ದೀಪಾವಳಿ ಗಿಫ್ಟ್ ಆಗಿ ಕೊಟ್ಟಿದ್ದಂತ ಅವ್ರಿಗೆ ಕೂಡ ಅಭಿನಂದನೆ ಕೂಡ ಸಲ್ಲಿಸಿ ಬಯಸ್ತಾ ಇದ್ದಾರೆ.
ಅರ್ಥಪೂರ್ಣವಾದಂತ ಒಂದು ಆರೋಗ್ಯ ಶಿಬಿರವನ್ನ ಮತ್ತೆ ಈ ರಕ್ತದಾನ ಶಿಬಿರವನ್ನ ಗ್ರಾಮೀಣ ಕ್ಷೇತ್ರದ ಒಂದು ಶಾಸಕರ ಒಂದು ನೇತೃತ್ವದಲ್ಲಿ ಇವತ್ತು ನಡೀತಾ ಇರೋದು ಬಹಳ ಹೆಮ್ಮೆ ಸಂಗತಿ. ಬಹಳ ಅದ್ಭುತವಾದಂತ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಇವತ್ತು ಬಂದಿದ್ದು, ಇವತ್ತು ಮೋದಿಜಿಯವರ ಈ ಒಂದು ಹುಟ್ಟುಹಬ್ಬವನ್ನ ಎಲ್ಲರೂ ಮನಸಾರೆ ಅವರಿಗೆ ಇವತ್ತು ಹಾರೈಕೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅವ್ರು ಇನ್ನೂ ನೂರಾರು ವರ್ಷ ಬದುಕಿ ಬಾಳಿ ಈ ದೇಶದ ಚುಕ್ಕಾಣಿ ಹಿಡಿದು ಈ ದೇಶವನ್ನ ಇಡೀ ವಿಶ್ವದಲ್ಲೇ ಒಂದು ವಿಶ್ವ ಗುರು ಮಾಡುವಂತ ನಿಟ್ಟಿನಲ್ಲಿ ಅವ್ರಿಗೆ ಇನ್ನೂ ಭಗವಂತನ ಆಯುರ ಆರೋಗ್ಯ ಕೊಟ್ಟು ಅವರ ನೇತೃತ್ವವನ್ನು ವಹಿಸಲಿ, ಈ ದೇಶದ ಚುಕ್ಕಾಣಿ ಹಿಡಿಲಿ ಅನ್ನುವಂತ ಹಾರೈಕೆಯನ್ನು ನಾವೆಲ್ಲ ಕಾರ್ಯಕರ್ತರು ಮಾಡ್ತಾ ಇದ್ದೀವಿ. ಇವತ್ತು ನಾವು ವಿಶೇಷವಾದಂತ ಕಾರ್ಯಕ್ರಮ ಅಂತಂದ್ರೆ ನಮ್ಮ ಸಶಕ್ತ ನಾರಿ ಸಶಕ್ತ ಪರಿವಾರ ಅನ್ನುವಂತ ನಿಟ್ಟಿನಲ್ಲಿ ತಾಯಂದ್ರಿಗೆ ಏನು ಈಗಾಗಲೇ ನಾನು ಹೇಳಿದೆ, ಆ ನಿಟ್ಟಿನಲ್ಲಿ ನಮ್ಮ ಶ್ರೀಮತಿ ಜಯಶ್ರೀ ಮತ್ತಿಮಡೂರು ಕೂಡ ಇವತ್ತು ನಮ್ಮ ರಕ್ತದಾನದಲ್ಲಿ ಭಾಗವಹಿಸ್ತಾರ. ನಮ್ಮೆಲ್ಲರಿಗೂ ಹೆಮ್ಮೆ ವಿಷಯ. ಅವರು ಕೂಡ ಈ ರಕ್ತದಾನವನ್ನ ಮಾಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಧನ್ಯವಾದಗಳು. GST ಅಂತೂ ಇವತ್ತದು ಒಂದು ಒಳ್ಳೆ ಉತ್ಸಾಹ, ನಮ್ಮೆಲ್ಲರಿಗೂ ಹೆಮ್ಮೆ ವಿಷಯ. ಮಾನ್ಯ ನರೇಂದ್ರ ಮೋದಿಜಿ ಅವರು ಏನ್ ನವರಾತ್ರಿ ಉತ್ಸವ ಈ ದಸರಾ ಹಬ್ಬದ ದಿನದಂದು ಮೊದಲೇ ಸ್ಥಾಪನೆ ದಿನದಂದೇ ನಿನ್ನೆಯಿಂದ ಈ GST ಅನ್ನ ಕಡಿತಗೊಳಿಸಿ ಇವತ್ತು ಸಾಮಾನ್ಯ ನಾಗರಿಕರಿಗೆ ಯಾವ ಹೊರೆ ಆಗ್ತಾ ಇತ್ತು ಅಂತ ಹೊರೆಯನ್ನ ಇವತ್ತು ಇಳಿಸಿ ಅವರ ಜೀವನವನ್ನ ಹಸನು ಮಾಡಿ ಅವರ ಖುಷಾಲ ಜೀವನವನ್ನ ತರಲಿಕ್ಕೆ ಏನ್ ಮಾಡಿದ್ದಾರೆ. ಅದಕ್ಕೂ ಕೂಡ ನಿನ್ನೆ ನಾವು ಬಹಳ ಇದು ಒಂದು ಸಂಭ್ರಮಾಚರಣೆಯನ್ನು ಕೂಡ ನಾವು ಮಾಡಿದ್ವಿ. ಈ ನಿಟ್ಟಿನಲ್ಲಿ ಮಾನ್ಯ ಮೋದಿ ಅವರಿಗೆ ಇಡೀ ದೇಶದ ನಾಗರಿಕರು ಇವತ್ತು ಅವರಿಗೆ ಅಭಿನಂದನೆಗಳನ್ನು ಕೂಡ ನಾವು ಧನ್ಯವಾದ.
ಇವತ್ತಿನ ದಿವಸ ಗ್ರಾಮೀಣ ಮತಕ್ಷೇತ್ರದ ಶಾಸಕರು ಬಸವರಾಜ್ ಮತ್ತಿಮೋಡ್ ಅವರ ಕಚೇರಿಯಲ್ಲಿ ಇವತ್ತ ಸೇವಾ ಪಾಕ್ಷಿಕ ನಮ್ಮ ಮೆಚ್ಚಿನ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಜಿ ಅವರ ಜನ್ಮದಿನದ ಪ್ರಯುಕ್ತವಾಗಿ ನಮ್ಮ ಗ್ರಾಮೀಣ ಎಲ್ಲ ಕ್ಷೇತ್ರದ ಎಲ್ಲ ಜನರ ಕಡೆಯಿಂದ ಇವತ್ತ ರಕ್ತದಾನ ಶಿಬಿರ ಮತ್ತಂದ್ರೆ ಕಣ್ಣಿಂದ ತಪಾಸಣೆ, ಆಮೇಲೆ ಹೆಲ್ತ್ ಚೆಕಪ್ದಿಂದ ನಮ್ಮ ಸಿದ್ದರಾಮೇಶ್ವರ ಹಾಸ್ಪಿಟಲ್ ಕಣ್ಣಿಂದ ಹಾಸ್ಪಿಟಲ್ ಇದೆ. ಆಮೇಲೆ ನಮ್ಮ ಕ್ಲಿನಿಕ್ ದಿಂದನೂ ಟೀಮ್, ರಾಜಾಪುರ ಅಲ್ಲಿಂದನೂ ಟೀಮ್ ಬಂದಿದ್ದಾರೆ. ಪ್ರೈಮರಿ ಹೆಲ್ತ್ ಕೇರ್ ಮಕ್ತಂಪುರದಿಂದನೂ ಬಂದಿದ್ದಾರೆ. ಆಮೇಲೆ ಯುನೈಟೆಡ್ ಹಾಸ್ಪಿಟಲ್ ಟೀಮ್ ಕಡೆಯಿಂದ ಎಲ್ಲರೂ ಹಾಸ್ಪಿಟಲ್ದವ್ರು ನಮ್ಗೆ ಇವತ್ತು ಹೆಲ್ಪ್ ಮಾಡಿ ಅವರ ಎಲ್ಲ ಟೀಮ್ದಿಂದ ನಮ್ಮ ಗ್ರಾಮೀಣ ಮತಕ್ಷೇತ್ರದ ಎಲ್ಲ ನನ್ನ ಅಣ್ಣ ತಮ್ಮಂದ್ರು, ತಾಯಂದ್ರು ಎಲ್ಲರದಿಂದ ಒಂದು ರಕ್ತದಾನ ಆಗ್ತಾ ಇದೆ. ಅತಿ ಹೆಚ್ಚು ರಕ್ತದಾನ ಮಾಡಿ ನಮ್ಮ ಒಂದು ಯಾರಿಗೆ ಹೆಲ್ತ್ ಇಶ್ಯೂ ಇದೆ, ಯಾರಿಗೆ ರಕ್ತ ಬೇಕು, ಬ್ಲಡ್ ಬೇಕು, ಅವರಿಗೆ ಒಂದು ಸಹಾಯ ಮಾಡೋ ಉದ್ದೇಶ ಇವತ್ತು ಇಲ್ಲಿ ನಾವು ನಮ್ಮ ಗ್ರಾಮೀಣ ಮತಕ್ಷೇತ್ರದ ಶಾಸಕರ ಆಫೀಸಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಬಂದಂತ ಎಲ್ಲ ನನ್ನ ಎಲ್ಲ ಜನರಿಗೆ ನಾನು ಧನ್ಯವಾದ ಹೇಳ್ತಾ, ತಮಗೂ ಕೂಡ ಧನ್ಯವಾದ ಹೇಳ್ತಾ ಎಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರ.
ಯಾಕಿದು ಬಂದಿದೆ ಮ್ಯಾಮ್, ಹೆಲ್ತ್ ಚೆಕಪ್ ಇಟ್ಕೋಣ ಅಂತ?
ಯಾಕಂತಂದ್ರೆ ನಾವು ಆರೋಗ್ಯವಾಗಿ ಎಲ್ಲಕ್ಕಿಂತ ಮೇನ್ ಆಸ್ತಿ ಯಾವ್ದಾದ್ರೆ ಇದ್ರೆ ನಮ್ಮ ಹೆಲ್ತ್ ಇದೆ. ಆರೋಗ್ಯ ಇದ್ರೆ ನಾವು ಏನನ್ನು ಸಾಧನೆ ಮಾಡ್ಬೋದು. ಸೊ ಹಾಗಾಗಿ ನಮ್ಮ ಹೆಲ್ತ್ ಆರೋಗ್ಯವಾಗಿ ಇರೋದು ಒಂದು ಒಳ್ಳೆ ರೀತಿಯಲ್ಲಿ ಎಲ್ಲರಿಗೂ ಒಂದು ಸಹಾಯ, ಹೆಲ್ಪ್ ಆಗ್ಲಿ ಅನ್ನೋಂಥದ್ದು ಒಂದು ಉದ್ದೇಶ ಇಟ್ಕೊಂಡು ಇದು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಸೊ ಆರೋಗ್ಯ ಕ್ಯಾಂಪ್ ಮಾಡ್ತೇವೆ. ಅದೇ ರೀತಿಯಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ನರೇಂದ್ರ ಮೋದಿಜಿ ಅವರು ಹೀಗೆ 100 ವರ್ಷ ಕಾಲ ಸದೈವ ನಮ್ಮ ಒಂದು ಹೆಮ್ಮೆಯ ನಾಯಕ ಆಗಿ, ಹೆಮ್ಮೆಯ ಪ್ರಧಾನ ಮಂತ್ರಿ ಆಗಿ ಇರ್ಲಿ ಅನ್ನೋ ಅಂತ ನಮ್ಮೆಲ್ಲರದಿಂದ ಕೇಳ್ಕೊಂಡು ನಾನು ಮತ್ತೆ ಇದು ಹೆಲ್ತ್ ಕ್ಯಾಂಪ್ ಪ್ರತಿ ವರ್ಷ ಮಾಡ್ತೀವಂತ ನಿಮ್ಮ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ನಿನ್ನೆ ತಾನೇ ಎಲ್ಲರೂ ಕೂಡಿ GSTದು ಒಂದು ಉತ್ಸವವನ್ನು ಕಡಿಮೆ ಮಾಡೋದಕ್ಕೆ ಮಾಡಿದ್ವಿ. ಸೊ ನಮ್ಮ ನರೇಂದ್ರ ಮೋದಿಜಿ ನರೇಂದ್ರ ಪ್ರಧಾನ ಮಂತ್ರಿ ಎಲ್ಲ ಅವ್ರ ಸೇವಕನಾಗಿ ಪ್ರತಿಯೊಬ್ಬರ ದಿನನಿತ್ಯ ಕೆಲಸ ಮಾಡ್ತಾ ಇದ್ದಾರ ಅಂತ ಹೇಳಕ್ ಇಷ್ಟಪಡ್ತೇನೆ.
ಗಿಫ್ಟ್ ಅಂತ ಹೇಳಿ.
ನವರಾತ್ರಿ ಎಲ್ಲ ದೇಶದ ಎಲ್ಲ ಜನರಿಗೆ ನವರಾತ್ರಿ ಗಿಫ್ಟ್ ಅನ್ನು ನಮ್ಮ ದೇಶದ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಜಿ ಅವರು ಕೊಟ್ಟಿದ್ದಾರ. ಸೊ ಅವರಿಗೆ ಧನ್ಯವಾದ ಹೇಳ್ತಾ ಎಲ್ಲರಿಗೆ ಹ್ಯಾಪಿ ನವರಾತ್ರಿ ಅಂತ.
ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ನಿಮಿತ್ತ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿ ಬಿಜೆಪಿ ಕಚೇರಿಯಲ್ಲಿ ಸೇವಾ ಪಾಕ್ಷಿಕ ಎಂಬ ಕಾರ್ಯಕ್ರಮದ ಅಡಿಯಲ್ಲಿ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಮಾನ್ಯ ಜನಪ್ರಿಯ ಶಾಸಕರಾದ ಬಸವರಾಜ್ ಮತ್ತಿಮೂಡ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಆರೋಗ್ಯ ತಪಾಸಣಾ ಕಾರ್ಯಕ್ರಮದಲ್ಲಿ ನೂರಾರು ಹಳ್ಳಿಗಳಿಂದ ರೈತರು, ಯುವಕರು, ತಾಯಂದಿರು ಬಂದು ಆರೋಗ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಉಚಿತ ಆರೋಗ್ಯ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಅದೇ ರೀತಿ ಇಲ್ಲಿಯವರೆಗೂ ಸುಮಾರು 60ರಿಂದ 70 ಜನ ದಾನಿಗಳು, 60-70 ಜನಕ್ಕಿಂತ ಹೆಚ್ಚು ದಾನಿಗಳು ರಕ್ತದಾನ ಮಾಡಿದ್ದಾರೆ. ಈ ಎಲ್ಲ ಇದು ರಕ್ತದಾನ ಶಿಬಿರವನ್ನು ಮತ್ತು ಆರೋಗ್ಯ ಶಿಬಿರವನ್ನು ಮಾನ್ಯ ಜನಪ್ರಿಯ ಶಾಸಕರಾದ ಮತ್ತಿಮೂಡವರು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಕಣ್ಣಿನ ತಪಾಸಣೆ ಯಾವ ರೀತಿ ಇಟ್ಕೊಂಡ್ರಪ್ಪ ಅಂದ್ರೆ ನಮ್ಮ ಶಾಸಕರು ಏಟೇ ಖರ್ಚಲ್ಲ ಅದಕ್ಕೆ ಕಣ್ಣ ಆಪರೇಷನ್ ಇತ್ತು, ಏನೋ ಪರಿ ಬಂದಿತ್ತು ಅಂದ್ರೆ ಬಿ ಯಾವುದೇ ಹಿಂಜರಿಯದೆ ಅದಕ್ಕೆ ಕಣ್ಣಿನ ಆಪರೇಷನ್ ಇರಲಿ, ಪರಿ ಬಂದದಪ್ಪ, ಚಸ್ಮಾ ಬಂದದಪ್ಪ ಅಂದ್ರೆ ಬಿ ಎಲ್ರೇ ಫ್ರೀ ಅದ ಅಂತೇಳಿ ಬರೀ ಚೆಕ್ ಮಾಡೋದು, ಒಂದು ಡ್ರಾಪ್ಸ್ ಕೊಡೋದು ಅದು ಇಟ್ಟಿಲ್ಲ. ಮಾನ್ಯ ಶಾಸಕರು ಏನಂದಾರಪ್ಪ ಅಂದ್ರೆ ನನ್ನ ಕಡಿದಿಂದ ಯಾರಿಗೂ ಕಣ್ಣಿಂದು ಏನೂ ಪ್ರಾಬ್ಲಮ್ ಇರಬಾರ್ದು, ಕಣ್ಣಿಗೆ ಚಸ್ಮಾ ಅಂದ್ರೆ ಚಸ್ಮಾ ಅವ್ರಿಗೆ ಏನು ಆಪರೇಷನ್ ಬಂತಪ್ಪ ಅಂದ್ರೆ ಆಪರೇಷನ್ ಮಾನ್ಯ ಶಾಸಕರ ತಮ್ಮ ಸಹಧನದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದರ ಉಪಯೋಗವನ್ನು ಗ್ರಾಮೀಣ ಭಾಗದ ಅನೇಕ ರೈತರು, ಯುವಕರು, ತಾಯಂದಿರು ಪಡೆದುಕೊಳ್ಳುತ್ತಿದ್ದಾರೆ ಎಂದು ಹೇಳಿ ನನ್ನ ಮಾತು ಮುಗಿಸ್ತೇನೆ.